ನಮಸ್ಕಾರ.
ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ದಾನಮ್ಮ ಬಾಬಾನಗರ. ನಾನು ಈಗ ಒಂದು ವಿಜ್ಞಾನದ ಪ್ರಯೋಗವನ್ನು ಮಾಡುತ್ತಿದ್ದೇನೆ. ಮೊದಲಿಗೆ ನಾನು ಒಂದು ಪಾತ್ರೆಯನ್ನು ತೆಗೆದುಕೊಳ್ಳುತ್ತೇನೆ. ಅದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕುತ್ತೇನೆ. ನೀರು ಹಾಕಿದ ನಂತರ ಅದರಲ್ಲಿ ಪೌನ್ಸ್ ಪೌಡರನ್ನು ಹಾಕುತ್ತೇನೆ. ಹಾಕಿದ ನಂತರ ಸಾಬೂನಿನಿಂದ ಅದರಲ್ಲೇ ಬಿಡುತ್ತೇನೆ. ನೋಡಿ ಇಲ್ಲಿ.
ಹ್ಞೂ.
ಸಾಬೂನಿನಿಂದ ಮುಟ್ಟಿದರೆ ಮೇಲ್ಮೇಲ್ ಪದರ ಸೀಳುತ್ತದೆ. ಬರಿಗೈಲಿನೇ ಮುಟ್ಟಿದರೆ ಸೀಳುವುದಿಲ್ಲ.
ಹ್ಞೂ. ಹ್ಞೂ.
ಧನ್ಯವಾದಗಳು.
ಈಗ ನೀರಿನ ಮೇಲ್ಮೈ ಪದರನಲ್ಲಿ ಉಂಟಾಗತಕ್ಕಂತಹ ಪೌಡರ್ನಲ್ಲಿ ಸಾಬೂನಿಂದ ಮುಟ್ಟಿದರೆ ಮಾತ್ರ ಸೀಳುವ ಅನುಭವವನ್ನು ತಾವು ನೋಡ್ತಾ ಇದ್ದೀರಿ ಸ್ನೇಹಿತರೆ. ಯಾವುದು ಇದರಲ್ಲಿ ಇಲ್ಲದೇ ಇರೋದನ್ನು ಸೀಳುತ್ತದೆ. ಯಾವ ಈ ಪದ ಇದು ಈ ಕೈಯಿಂದ ಸಾಬೂನು ಇಲ್ಲದೇ ಇರೋದು ಜಾಗದಲ್ಲಿ ಮೇಲ್ಮೈ ಪದರ ಸೀಳದೇ ಇರೋದನ್ನು ತಾವು ನೋಡ್ತಾ ಇರ್ಬೋದು. ಹ್ಞೂ.
ಮೊದಲು ನಾವು ಒಂದು ಗ್ಲಾಸನ್ನು ತೆಗೆದುಕೊಂಡಿದ್ದೇವೆ. ಅದರಲ್ಲಿ ಸ್ವಲ್ಪ ನೀರು ಮತ್ತು ರಾಡಿಯ ನೀರು ಹಾಕಿದ್ದೇವೆ. ಆ ರಾಡಿಯ ನೀರು ಈಗ ಮಣ್ಣನ್ನಾಗಿ ಪರಿವರ್ತನೆಯಾಗಿದೆ. ಮಣ್ಣನ್ನಾಗಿ ಪರಿವರ್ತನೆಗೊಂಡಿದೆ. ಈಗ ನೋಡಿ.
ಹ್ಞೂ. ಭೂಮಿಯ ಗುರುತ್ವಾಕರ್ಷಣೆಯ ಬಲೆಯಿಂದ ಎಲ್ಲ ಕಣಗಳು ಕೂಡ ಒಂದು ಹತ್ತಿರ ಬಂದು ನಿಂತವೆ ಸ್ನೇಹಿತರೆ. ಮಡ್ಡಿ ಮಿಶ್ರಣದ ಸಪರೇಷನ್.
ನಾವು ಇದು 2-3 ದಿವಸ ಮಣ್ಣನ್ನು ನೆನೆ ಇಟ್ಟಿದ್ದೇವೆ. ನೆನೆ ಇಟ್ಟಿದ ಮೇಲೆ ಈ ಥರ ಕೈಯಿಂದ ನದಿಯನ್ನು ಮಾಡಿದ್ದೇವೆ. ಇದರಲ್ಲಿ ಯಾವುದೇ ಪ್ಲಾಸ್ಟಿಕ್ ವಸ್ತುಗಳು ಏನು ಯಾವುದೂ ಇಲ್ಲ. ಇದು ಬರೀ ನೀರಿನಿಂದ ಮತ್ತು ಮಣ್ಣಿನಿಂದ ಆಗಿದೆ.
ಇದು ಕೆರೆ ರೀತಿಯಾಗಿದೆ. clay modaling ನಲ್ಲಿ ಕೂಡ ನೀವು ಈ ರೀತಿಯಾಗಿ ಯೂಸ್ ಮಾಡ್ಕೋಬೋದು. ಇದು ಬೆಳ್ಳುಳ್ಳಿಯ.
ಒಂದು ಬಾಟ್ಲಿ ತೊಗೊಂಡೇವ್ರಿ.
ಹ್ಞೂ.
ಬಾಟ್ಲಿಲಿ ಕೆಸರು ಮ್ಯಾಗ ಹಚ್ಚಕ್ಕೆ ಮಾಡೇವ್ರಿ.
ಹ್ಞೂ.
ಅದ್ರ ಹಾಕಿ ಬೆಳ್ಳುಳ್ಳಿ ಹಚ್ಚೀವಿ.
ಹ್ಞೂ.
ರಟ್ಟಿನ ಮ್ಯಾಗ ಮಾಡೇವಿ. ನನ್ನ ಹೆಸರು ಪ್ರವೀಣ್. ಮೊದಲು ಬಾಟ್ಲಿಯನ್ನು ಇಟ್ಟು ಮೇಲೆ ಕೆಸರನ್ನು ಹಚ್ಚಿ, ಆಮೇಲೆ ಅದರ ಮೊಸಳೆಯ ಮೈ ಎಳೆದುಕೊಂಡು ಕಾಲು ಕೈಗಳು ಮಾಡಿ ಹಿಂದೆ ಬಾಲವನ್ನು ಮಾಡಿದ್ದೇವೆ. ಅದರ ಹಲ್ಲುಗಳು ಬೆಳ್ಳುಳ್ಳಿಗೆ ಹಚ್ಚಿದ್ದೇವೆ.
ಬೆಳ್ಳುಳ್ಳಿಯ ಪಳಕುಗಳಿಂದ ಒಳಗೆ ಬಾಟ್ಲಿಗೆ ಹಾಕಿದ್ದೀರಿ.
ಹಚ್ಚಿದ್ದೇವೆ.
ಈ ರೀತಿಯಾದ ಪ್ರಯೋಗಗಳನ್ನು ಮಾಡಿದ್ದಾರೆ, ನೋಡ್ತಾ ಇರ್ಬೋದು ಸ್ನೇಹಿತರೆ ತಾವುಗಳು.